ನಮಸ್ಕಾರ ವೀಕ್ಷಕರೇ, R ನ್ಯೂಸ್ಗೆ ಸ್ವಾಗತ. ನಾನು ಪರ್ವೇಶ್ ಪರಿವಾರ್.
ಪ್ರಜ್ವಲ್ ರೇವಣ್ಣ ಕೃತ್ಯಕ್ಕೆ ಜನಪರ ಸಂಘಟನೆಗಳ ಖಂಡನೆ. ಬೆಳಗಾವಿ ಜಿಲ್ಲೆ ರಾಮದುರ್ಗ ಪಟ್ಟಣದಲ್ಲಿ ಪ್ರಜ್ವಲ್ ರೇವಣ್ಣ ಕೃತ್ಯವನ್ನು ಖಂಡಿಸಿ ಜನಪರ ಸಂಘಟನೆಗಳು ಮನವಿ ಸಲ್ಲಿಸಿದರು. ಇತ್ತೀಚೆಗೆ ಹೆಣ್ಣು ಮಕ್ಕಳ ಮೇಲೆ ಲೈಂಗಿಕ ಕಿರುಕುಳ, ಅತ್ಯಾಚಾರ ಮತ್ತು ಕೊಲೆಗಳು ನಡೆಯುತ್ತಿರುವುದು ಮಾನವ ಸಮಾಜಕ್ಕೆ ನಾಚಿಕೆ ತರುವಂತಹದ್ದು. ಕಳೆದ ಕೆಲವು ದಿನಗಳಿಂದ ಹಾಸನದಲ್ಲಿ ಪೆನ್ಡ್ರೈವ್ ಮುಖಾಂತರ ಲೈಂಗಿಕ ಚಿತ್ರಗಳು ಮತ್ತು ದೃಶ್ಯಗಳು ಸಾಮಾಜಿಕ ಜಾಲತಾಣಗಳಲ್ಲಿ ಹರಿದಾಡುತ್ತಿರುವುದು ಸಾರ್ವಜನಿಕರಲ್ಲಿ ತೀವ್ರ ಆಕ್ರೋಶ ವ್ಯಕ್ತವಾಗಿದೆ ಎಂದು ಸಿಐಟಿಯು ಕಾರ್ಮಿಕ ಮುಖಂಡ ಜಿಎಂ ಜೈನೇಖಾನ್ ಲೈಂಗಿಕವಾಗಿ ಮಹಿಳೆಯರನ್ನು ಬಳಸಿಕೊಂಡ ಸಂಸದ ಪ್ರಜ್ವಲ್ ರೇವಣ್ಣನನ್ನು ಬಂಧಿಸಲು ಒತ್ತಾಯಿಸಿ ವಿವಿಧ ಜನಪರ ಸಂಘಟನೆಗಳ ನೇತೃತ್ವದಲ್ಲಿ ತಹಸೀಲ್ದಾರ್ ಕಚೇರಿ ಮುಂದೆ ನಡೆದಿರುವ ಪ್ರತಿಭಟನಾ ಸಭೆಯನ್ನು ಉದ್ದೇಶಿಸಿ ತಮ್ಮ ಆಕ್ರೋಶವನ್ನು ವ್ಯಕ್ತಪಡಿಸಿದರು. ಇನ್ನು ರಾಜಕೀಯ ಅಧಿಕಾರ, ಆಸ್ತಿ ಮತ್ತು ಜಾತಿಯ ಮತದಿಂದ ಮೆರೆಯುತ್ತಿರುವ ಹಾಸನ ಜಿಲ್ಲೆಯ ಪ್ರಭಾವಿ ಕುಟುಂಬದ ಪ್ರಜ್ವಲ್ ರೇವಣ್ಣ ಮಹಿಳೆಯರನ್ನು ತನ್ನ ಕಾಮದಾಹಕ್ಕೆ ಬಳಸಿಕೊಂಡದ್ದಲ್ಲದೆ ದೃಶ್ಯಗಳನ್ನು ತನ್ನ ಮೊಬೈಲ್ನಲ್ಲಿ ಚಿತ್ರೀಕರಿಸಿಕೊಂಡಿದ್ದು ಹೀನ ಕೆಲಸವಾಗಿದೆ. ಈ ವಿಕೃತ ಕಾಮಿಗೆ ಉಗ್ರ ಶಿಕ್ಷೆ ನೀಡಬೇಕೆಂದು ಜೈನಿಖಾನ್ ಒತ್ತಾಯಿಸಿದರು. ಇನ್ನು ಲೈಂಗಿಕ ವಿಡಿಯೋ ಮಾಡಿದ ಆರೋಪಿ ಯಾರು ಎಂಬುದನ್ನು ಮೊದಲು ಪತ್ತೆ ಮಾಡಬೇಕು. ಈ ಹಗರಣದ ಪ್ರಮುಖ ಆರೋಪಿ ಸಂಸದ ಪ್ರಜ್ವಲ್ ರೇವಣ್ಣ. ಅದೇ ರೀತಿ ಹೊಳೆ ನರಸೀಪುರದಲ್ಲಿ ಒಂದು ಪ್ರಕರಣ ದಾಖಲಾಗಿದೆ. ಇದರ ಪ್ರಮುಖ ಆರೋಪಿ HD Revanna. ಇವರಿಬ್ಬರನ್ನು ಕೂಡಲೇ ಬಂಧಿಸಿ ವಿಚಾರಣೆಗೆ ಒಳಪಡಿಸಬೇಕೆಂದು ಅಂಜುಮನ್ ಕಮಿಟಿಯ ಸದಸ್ಯ ಮಹಮ್ಮದ್ ಶಫಿ ಬೆನ್ನಿ ಸರ್ಕಾರಕ್ಕೆ ಒತ್ತಾಯಿಸಿದರು. ಇನ್ನು ಸರ್ಕಾರ ಯಾವುದೇ ಒತ್ತಡಗಳಿಗೆ ಮಣಿಯದೆ ನಿಷ್ಪಕ್ಷಪಾತವಾಗಿ ತನಿಖೆ ನಡೆಸಿ ದೌರ್ಜನ್ಯಕ್ಕೆ ಒಳಗಾದ ಮಹಿಳೆಯರಿಗೆ ರಕ್ಷಣೆ ನೀಡಬೇಕು ಮತ್ತು ನ್ಯಾಯವನ್ನು ಒದಗಿಸಬೇಕೆಂದು ಜನಪರ ಟ್ರಸ್ಟ್ನ ಅಧ್ಯಕ್ಷ ಸುಭಾಷ್ ಗೋಡಕೆ ಒತ್ತಾಯಿಸಿದರು. ಇನ್ನು ಕರವೇ ಅಧ್ಯಕ್ಷ ಶ್ರೇಯಸ್ ವಾಲಿ, ಕಾರ್ಮಿಕ ಸಂಘಟನೆಯ ನಾಗಪ್ಪ ಸಂಗೊಳ್ಳಿ, ಮಹಿಳಾ ಸಂಘಟನೆಯ ತುಳಸಮ್ಮ ಮಾಳದ್ಕರ್ ಮಾತನಾಡಿದರು. ಇನ್ನು ಕಾರ್ಯಕ್ರಮದಲ್ಲಿ ವಿವಿಧ ಸಂಘಟನೆಗಳು ಭಾಗಿಯಾಗಿದ್ದವು.
ಈ ಮಾಧ್ಯಮ ಮುಖಾಂತರ ಹೇಳೋದು ಏನು ಇಚ್ಛೆ ಪಡ್ತೀನಿ ಅಂತಂದ್ರೆ, ಈಗ ಯಾವುದೇ ಮಹಿಳೆಯರಿಗೆ ತೊಂದರೆ ಆದರೂ ನಾವು ಮುಂಚೆ ಆದರೂ ಅದೀವಿ, ಹಿಂದೆ ಆದ್ರೂ ಇದ್ವಿ, ಮುಂದಾದರೂ ಇರ್ತೀವಿ ಅಂತ ಹೇಳಕ್ಕೆ ಇಚ್ಛೆ ಪಡ್ತೀನಿ. ನಿನ್ನೆ ರಾತ್ರಿ ತಡವಾಗಿ ನನ್ನ ಕರೆ ಬಂತು. ಶಫಿಯನ್ನ ಫೋನ್ ಹಚ್ಚಿ, ಇಲ್ಲ ಹಿಂಗೆ ಒಂದು ಹೋರಾಟ ಹಮ್ಮಿಕೊಳ್ಳೋನು, ಎಲ್ಲರೂ ಕೂಡಿ ಮಾಡೋಣ, ಎಲ್ಲ ಸಂಘಟನೆಗಳ ಸಮ್ಮುಖದಾಗ ಮಾಡೋಣ ಅಂತ ಹೇಳಿದಾಗ ಆಯ್ತನ ಮಾಡೋಣ ಅಂತ ಹೇಳಿದ್ವಿ. ಯಾಕೆಪ್ಪ ಅಂತಂತಂದ್ರೆ ರಾಮದುರ್ಗದಾಗ ಎಲ್ಲ ಸಂಘಟನೆಗಳು ಒಗ್ಗಟ್ಟಾಗಿ ನಿಂದಿರ್ತಾವೆ. ಮಹಿಳೆಯರಿಗೆ ತೊಂದರೆ ಆದಂತ ತೋರ್ಸಾಕ ಇದೊಂದು ಸಾಕ್ಷಿ ಆಗೈತಿ. ನಾ ಈ ಮೂಲಕವಾಗಿ ಸರ್ಕಾರಕ್ಕೆ, ಮಾನ್ಯ ಮುಖ್ಯಮಂತ್ರಿಗಳು ಕೇಳ್ಕೊಂತೀನಿ, ಏನಪ್ಪಾ ಅಂದ್ರೆ ನೀವು SIT ತನಿಖೆ ಕೊಟ್ಟಿರಿ ಈಗ, ಆದ್ರೆ 2019ರಾಗ ನೀವು ಮೈತ್ರಿ ಆದಾಗೂ ನೀವು ಸುಮ್ಮನೆ ಅವ್ರು ಸುಮ್ಮಿದ್ರು, ಇವರು ಮೈತ್ರಿ ಆದಾಗ ಇವ್ರು ಸುಮ್ಮದಾರ. ದಯವಿಟ್ಟು ಪಕ್ಷಾತೀತವಾಗಿ ಪ್ರಜ್ವಲ್ ರೇವಣ್ಣಗಾಗಲಿ, HD Revanna ಅವರಿಗಾಗಲಿ ದಯವಿಟ್ಟು ತಕ್ಕ ಶಿಕ್ಷಣ ಕೊಡಬೇಕು, ಮಹಿಳೆಯರಿಗೆ ನ್ಯಾಯ ದೊರಕಿಸ್ಕೊಡ್ಬೇಕಂತೇಳಿ ಈ ಮೂಲಕ ಎಲ್ಲ ಸಂಘಟನೆ ಪರವಾಗಿ ಕೇಳ್ಕೊಂತೀನಿ. ಜೈ ಹಿಂದ್, ಜೈ ಕರ್ನಾಟಕ.
ಹಾಸನದಲ್ಲಿ ಮಹಿಳೆಯರಿಗೆ ಅತ್ಯಾಚಾರದ ಮಾಡಿದಂಥ ಎಲ್ಲ ಯಾರ್ಯಾರಿದ್ದಾರೋ ಅವರಿಗೆ ಎಲ್ಲರೂ ಸರ್ಕಾರದಿಂದ ಅವರಿಗೆ ಕಠಿಣ ಶಿಕ್ಷೆಯನ್ನು ಕೊಡಬೇಕಂತ ಹೇಳಿ ನಾವು ಹೇಳಕ್ಕೆ ಇಷ್ಟಪಡ್ತೀವಿ.
ಜನಪರ ವೇದಿಕೆಯ ಸಂಘಟನೆಯಿಂದ ರಾಮದುರ್ಗ ತಾಲೂಕಿನ ಎಲ್ಲ ನಮ್ಮ ಮುಖಂಡರ ನೇತೃತ್ವದಲ್ಲಿ ಇವತ್ತು ಗೈಬು ಜೈನಖಾನ್ ಇರ್ಬೋದು, ಅಥವಾ ಬೆಣ್ಣೆ ಶಫಿಯರ್ ಇರ್ಬೋದು, ಅಥವಾ ನಮ್ಮ ಕರ್ನಾಟಕ ರಕ್ಷಣಾ ವೇದಿಕೆ, ಆಮೇಲೆ ನಮ್ಮ ಪಠಾಣ್ ಅವರು ಇರ್ಬೋದು. ನಾವು ಇವತ್ತು ಯಾಕೆ ಇಲ್ಲಿ ಕೂಡಿದ್ದೀವಿ ಅಂತಂದರೆ, ಇವತ್ತು ನಮ್ಮ ಭಾರತ ದೇಶದ ಪ್ರಧಾನಿಯವರು ಒಂದು ಮಾತು ಹೇಳ್ತಾ ಇದ್ರು. ಏನು ಹೇಳ್ತಾ ಇದ್ರು ಅಂದರೆ, ಮಹಿಳೆಯರ ಗೌರವವನ್ನು ಹಿಂದುತ್ವ ಕಾಪಾಡುತ್ತದೆ ಅಂತೇಳಿ. ಇವತ್ತು ಹಿಂದುತ್ವ ಕಾಪಾಡ್ತಾ ಇಲ್ಲ. ನಮ್ಮ ಬುದ್ಧ, ಬಸವ, ಅಂಬೇಡ್ಕರ, ಜೈನ, ಮುಸ್ಲಿಮ, ಎಲ್ಲ ಕ್ರಿಶ್ಚಿಯನ್, ಪಾರ್ಸಿಯನ್, ಎಲ್ಲ ಜಾತಿಯವರು ಇವತ್ತು ಹಿಂದುತ್ವವನ್ನು ಕಾಪಾಡ್ತಾ ಇದ್ದಾರೆ ಅಂತೇಳಿ ನಾ ಹೇಳಲಿಕ್ಕೆ ಇಚ್ಛೆ ಪಡ್ತೀನಿ ಇವತ್ತು. ಯಾಕಂದರೆ ನಿನ್ನೆ ಒಂದು ಸಾಂದರ್ಭಿಕವಾಗಿ ರೇವಣ್ಣವರ ಮನೆಯಲ್ಲಿ ನಮ್ಮ ಏನು ಒಂದು ಮುಸ್ಲಿಂ ಜನಾಂಗದ ಇಬ್ಬರು ಮಹಿಳೆಯರು ಅಲ್ಲಿ ಕೆಲಸ ಮಾಡ್ತಾಯಿದ್ರು. ಅವರಿಗೆ ಇಷ್ಟು ಏನು ಒಂದು ಕನಿಕರವನ್ನು ತೋರದೆ ಅವರು ಏನಾದರೂ ಒಂದು ಅವ್ರ ಮನೆಯಲ್ಲಿ ಸಾಮಾನು ಮುರಿದ್ರೆ ಪೊಲೀಸರನ್ನು ಕರೆದು ಅವಳ ಚೆಕ್ ಮಾಡು, ಅವ್ರ ಸೀರೆ ಉಚ್ಚಿ ಚೆಕ್ ಮಾಡು ಅಂತೇಳಿ ಅನ್ನುವಂಥ ಪರಿಸ್ಥಿತಿ ಕೂಡ ಅಲ್ಲಿ ನಿಭಾಯಿಸ್ತಾ ಇದ್ರು. ಆದರೆ ಇದೇ ತಾಯಿ ತನ್ನ ಮಗ ಹಡದನ್ಲ, ಅದೇ ಮಗ ಇವತ್ತು ಸಾವಿರಾರು ಮಂದಿ ಹೆಣ್ಮಕ್ಳ ಸೀರೆಯನ್ನು ಉಚ್ಚಿದನ್ಲ, ಆ ಬೋಳಿ ಮಗನಿಗೆ ಏನು ಹೇಳಬೇಕು ಇವತ್ತಿನ ಪರಿಸ್ಥಿತಿಯಲ್ಲಿ? ಯಾಕಂದ್ರೆ ಇವತ್ತು ಅದೇ ಗಂಡಸಾಗಿದ್ರೆ ಆ ಮಗ ಇಲ್ಲಿ ನಿಂದಿರ್ಬೇಕಾಗಿತ್ತು, ಬೇರೆ ದೇಶಕ್ಕೆ ಯಾಕೆ ಓಡಬೇಕಾಗಿತ್ತು? ಓಡುವಂತ ಏನು ಕೆಲಸ ಇರಲಿಲ್ಲ. ಆದರೆ ಏನೋ ಒಂದು BJP ಇರ್ಬೋದು, JDS ಇರ್ಬೋದು, ಇವತ್ತೇನು ಹೊಂದಾಣಿಕೆ ಮಾಡಿಕೊಂಡು ಇವತ್ತೊಂದು ರಾಜಕೀಯ ಆಟವನ್ನು, ಚದುರಂಗದ ಆಟವನ್ನು ಆಡ್ತಾ ಇದ್ದಾರಲ್ಲ, ಈ ಆಟ ಭಾಳ ದಿವಸ ನಿಲ್ಲುವುದಿಲ್ಲ. ಯಾಕಂದ್ರೆ ಮಗನ ಆಟನೇ ಹೊರಗೆ ಬಿದ್ದಿದೆ ಈಗ. ಏನು ಜನರ ಆಟ ತೋರಿಸೋದು ಎಷ್ಟೊತ್ತಿ ಇವರಿಗೆ? ಯಾಕಂದ್ರೆ BJP ಹೇಳ್ತಾ ಇದ್ರು ಹಿಂದುತ್ವ, ಕುಂಕುಮ, ಅರಿಶಿನ ಇವೆಲ್ಲ ಕಾಪಾಡುವುದು ನಮ್ಮ ಧರ್ಮ ಅಂತೇಳಿ. ನೇಹ ಹಿರೇಮಠ ವಿಷಯದಲ್ಲಿ ಕೂಡ ಅದೇ ಆಗಿದೆ. ಅವರ ಒಪ್ಪಂದ ಪರಸ್ಪರ ಇರುವುದರಿಂದ ಅವರ ಹೊಂದಾಣಿಕೆಯಲ್ಲಿ ಒಂದು ಏನೋ ಒಂದು ಜಗಳ ಆಗಿ ಇದೆಲ್ಲ ರಾಮಾಯಣ ಕಥೆ ಆಗಿದೆ. ಅದೇ ರೀತಿ ಏನು ಎಲ್ಲ ಜನಾಂಗದವರು ಕೂಡ ನೇಹ ಹಿರೇಮಠ ಅವರ ಮನೆಗೆ ಹೋಗಿ ಸ್ವಾಂತವನ್ನು ಹೇಳಿ, ನಾ ಇವತ್ತು ಏನು ಆಗಿದೆ ಅದೇ ನಮ್ಮ ಜನಾಂಗದವರು ಮಾಡಿರಲಿ, ಯಾರೋ ಮಾಡಿರಲಿ, ಅವನನ್ನು ನೇಣಿಗೆ ಹಾಕ್ತೀವಿ ಅಂತೇಳಿ ನಮ್ಮ ಬೆನ್ನಿ ಶೆಟ್ಟಿಯವರು ಕೂಡ ಹೇಳಿದರು ಈ ಹಿಂದಿನ ವಿಚಾರದಲ್ಲಿ. ಯಾಕಂದರೆ ನಾವು ಯಾವತ್ತು ಹಿಂದುತ್ವ, ಹಿಂದೂ, ಯಾಕಂದ್ರೆ ಭಾರತ ದೇಶದಾಗ ಎಲ್ಲರೂ ಇರೋದ್ಮೇಲೆ ಎಲ್ಲ ಹಿಂದೂಗಳೇ. ನಾವೇನು ಬೇರೆ, ನಮ್ಮ ರಕ್ತ ಬೇರೆ ಇಲ್ಲ, ಅವ್ರ ರಕ್ತ ಏನು ಕರ್ರಗಿಲ್ಲ, ನಮ್ಮ ರಕ್ತನೇ ಕೆಂಪಗಿಲ್ಲ, ಎಲ್ಲ ಒಂದೇ ರಕ್ತ ಅದಾವ. ಆದ್ರೆ ಇದನ್ನ ತಿಳ್ಕೊಂಡು ಪ್ರಜ್ವಲ ರೇವಣ್ಣವರಾಗಲಿ, ಆಮೇಲೆ ಏನ ಮಣ್ಣಿನ ಮಗ ದೇವೇಗೌಡರು ಇದ್ದಾರಲ್ಲ, ಅವರು ಮೊದಲು ತಿಳ್ಕೋಬೇಕು. ನಾವು ಭಾರತ ದೇಶದಲ್ಲಿ ನಮ್ಮ ಮಕ್ಕಳು, ನಾವು ಈ ಹೆಣ್ಣು ಮಕ್ಕಳನ್ನು ಗೌರವವನ್ನು ಕೊಡಬೇಕು ಅಂತೇಳಿ ತಿಳ್ಕೋಬೇಕು. ಅದನ್ನು ಬಿಟ್ಟು ನಾವು ಬೇರೆ ಹೆಣ್ಣು ಮಕ್ಕಳಿದ್ದಾರೆ, ಆ್ಯಂಕರ್ ಇದ್ದಾರೆ, ಆಕಿ ಟಿವಿಯಲ್ಲಿದ್ದಾಳೆ, ಆಕಿ ಮಾಧ್ಯಮದಲ್ಲಿದ್ದಾಳೆ, ಆಕಿ ಜಳಕ ಮಾಡೋದು ಬೇಕು ನನಗೆ, ಆಕಿ ಹೆಂಗೆ ಅಡ್ಡಾಡ್ತಾಳೆ, ಆಕಿ ಹೆಂಗೆ ಮಲ್ಕೊಳ್ತಾಳೆ ಅನ್ನುವಂಥ ವಿಡಿಯೋಗಳನ್ನು ನೋಡುವಂಥ ಸ್ಟೇಟಸ್ಗಳು ಇವತ್ತು ಹೊರಬೀಳ್ತಾ ಇದ್ದಾವೆ. ಆ ಸ್ಟೇಟಸ್ಗಳನ್ನು ಮೊದಲು ಬಂದ್ ಮಾಡ್ಬೇಕು. ಯಾಕೆ ಬಂದ್ ಮಾಡ್ಬೇಕಂದ್ರೆ ನಮ್ಮ ಮಹಿಳೆಯರು, ಮುಂದಿನ ಮಹಿಳೆಯರು ಅದನ್ನೇ ನೋಡಿ ಅದನ್ನೇ ಕಲಿಯುವಂಥ ವ್ಯವಸ್ಥೆಯನ್ನು ಆಗಬಾರದು. ಯಾಕಂದರೆ ಪ್ರೌಢ ವ್ಯವಸ್ಥೆಗೆ ಇನ್ನೂ ಸಣ್ಣ ಸಣ್ಣ ಹೆಣ್ಣು ಮಕ್ಕಳು ಬರ್ತಾ ಇದ್ದಾವೆ. ಅವರಿಗೆ ಈ ರೂಢಿಯನ್ನು ಬೀಳಬಾರ್ದಂತೇಳಿ ನಾ ಎಚ್ಚರಿಕೆಯನ್ನು ಕೊಟ್ಟು ಆ ಪ್ರಜ್ವಲ ರೇವಣ್ಣ ಎಲ್ಲಿದ್ದರು ಆ ಅವನನ್ನು ಜಕ್ಕೊಂಡು ಬಂದು ಏನು ಭಾರತ ದೇಶದ ಸಂವಿಧಾನದಡಿಯಲ್ಲಿ ಏನು ಒಂದು ಕಾನೂನಿದೆ, ಆ ಕಾನೂನನ್ನು ಆತನಿಗೆ ಜಾರಿ ಮಾಡಬೇಕಂತೇಳಿ ನಮ್ಮ ಏನು ವೇದಿಕೆ ಇದೆ, ಆ ವೇದಿಕೆಯಿಂದ ಒತ್ತಾಯಿಸ್ತೇನೆ ಅಂತೇಳಿ ಹೇಳಲಿಕ್ಕೆ ಇಚ್ಛೆ ಪಡ್ತೇನೆ.